ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ಇಲ್ಲಿ ಬನ್ನಿ. ಹಾಗಾದರೆ ಐದು ಮತ್ತು ಎಂಟನೇ ತರಗತಿಗಳಿಗೆ ಜಾರಿ ಆಯಿತು ಅನುತ್ತೀರ್ಣವಾದಂತಹ ಒಂದು ನಿಯಮ. ಇನ್ನು ಎಲ್ಲರೂ ಪಾಸಾಗಿಲ್ಲ. ನೋಡಿ, ಮಹತ್ವದ ಬೆಳವಣಿಗೆ ಏನಂದರೆ ಕೇಂದ್ರ ಸರ್ಕಾರ ಶಾಲಾ ಶಿಕ್ಷಣ ವ್ಯವಸ್ಥೆಯಲ್ಲಿ ಹೊಸ ಬದಲಾವಣೆ ತಂದಿದೆ. ಕಲಿಕೆಯಲ್ಲಿ ಹಿಂದುಳಿದಿರುವಂತಹ ಐದು ಮತ್ತು ಎಂಟನೇ ತರಗತಿ ಮಕ್ಕಳನ್ನು ಅನುತ್ತೀರ್ಣ ಮಾಡಬಹುದೆಂಬ ಹೊಸ ನಿಯಮ ಜಾರಿಗೊಳಿಸಿದೆ. ಇಲ್ಲಿ ಶಾಲಾ ಶಿಕ್ಷಣ ವ್ಯವಸ್ಥೆಗೆ ಕೇಂದ್ರ ಸರ್ಜರಿ ಮಾಡಿದೆ. ಹಾಗೆ ಸದ್ಯ ಕೇಂದ್ರ ಪಠ್ಯದ ಶಾಲೆಗಳಿಗೆ ಅನ್ವಯ, ರಾಜ್ಯದಲ್ಲೂ ಶೀಘ್ರ ಅನುಷ್ಠಾನ ಸಂಭವ ಬರ್ತಾ ಇದೆ. ಹೊಸ ನಿಯಮದಲ್ಲಿ ಏನಿದೆಯಪ್ಪ ಅಂದರೆ ವಾರ್ಷಿಕ ಪರೀಕ್ಷೆಯಲ್ಲಿ ಫೇಲ್ ಮಾಡುವಂತಿಲ್ಲ. ಅನುತ್ತೀರ್ಣರಾದವರಿಗೆ ಎರಡು ತಿಂಗಳು ತರಬೇತಿ, ಅನಂತರ ಮತ್ತೊಮ್ಮೆ ಪರೀಕ್ಷೆ ನಡೆಸಲಾಗ್ತದೆ. ಆಗಲೂ ಏನಾದರೂ ಅನುತ್ತೀರ್ಣರಾಗಿಬಿಟ್ರೆ ಅದೇ ತರಗತಿಗೆ ಅವರು ಮರಳಬೇಕಾಗುತ್ತೆ. ಆದರೆ ಮಕ್ಕಳನ್ನು ಮಾತ್ರ ಶಾಲೆಯಿಂದ ಬಿಡಿಸುವಂತಿಲ್ಲ. ಇಲ್ಲಿ ಮುಖ್ಯವಾಗಿ ವಿರೋಧ ಎಲ್ಲಿಯಪ್ಪ ಅಂದರೆ ಕೇರಳ ರಾಜ್ಯದಲ್ಲಿ ಮಾತ್ರ ವಿರೋಧ ನಡೀತಾ ಇದೆ ಇವಾಗ ಈ ಒಂದು ನಿಯಮಕ್ಕೆ. ಬಟ್ ನಮ್ಮ ರಾಷ್ಟ್ರದಲ್ಲಿ ಆಲ್ರೆಡಿ ಹದಿನಾರು ರಾಜ್ಯಗಳಲ್ಲಿ, ಎಷ್ಟು ಹದಿನಾರು ರಾಜ್ಯಗಳಲ್ಲಿ, ಎರಡು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಜಾರಿಗೊಳ್ತಾ ಇದೆ. ಮೊದಲೇ ಆಲ್ರೆಡಿ ಈ ಒಂದು ನಿಯಮ ಜಾರಿಯಲ್ಲಿದೆ. ಇಲ್ಲಿ ಮುಖ್ಯವಾಗಿ ಎಂಟನೇ ತರಗತಿವರೆಗೂ ಅನುತ್ತೀರ್ಣಗೊಳಿಸುವುದು ಕರ್ನಾಟಕದಲ್ಲಿ ಚರ್ಚಾ ವಿಷಯ ಆಗಿರಲಿಲ್ಲ. ಹೊಸ ನಿಯಮ ಜಾರಿಯಾಗಿರುವಂಥ ಕಾರಣ ಸರ್ಕಾರದ ಮಟ್ಟದಲ್ಲಿ ಚರ್ಚಿಸಿ ನಿರ್ಧಾರ ಕೈಗೊಳ್ಳಲಾಗ್ತದೆ. ಓಕೆ, ನೆಕ್ಸ್ಟ್ ಇಲ್ಲಿ ಮುಖ್ಯವಾಗಿ ಮುಂದೇನಪ್ಪ ಅಂದರೆ ಕರ್ನಾಟಕದಲ್ಲಿ ಎರಡು ಸಾವಿರದ ಹನ್ನೆರಡರಿಂದ ಆರ್ ಟಿ ಇ ಜಾರಿಯಲ್ಲಿದೆ. ಆ ಪ್ರಕಾರ ಎಂಟನೇ ತರಗತಿವರೆಗೂ ಅನುತ್ತೀರ್ಣ ಮಾಡುವಂತಿಲ್ಲಾಗಿತ್ತು ಎಂಬ ನಿಯಮವನ್ನು ಅನುಷ್ಠಾನ ಮಾಡಲಾಗಿದೆ. ಈಗ ಮತ್ತೆ ಅನುತ್ತೀರ್ಣ ನಿಯಮ ಜಾರಿಗೊಳಿಸಲು ರಾಜ್ಯದ ಮಟ್ಟದಲ್ಲಿ ನಿಯಮಗಳಿಗೆ ತಿದ್ದುಪಡಿ ತಂದು ಹೊಸ ನಿಯಮಗಳನ್ನು ಜಾರಿಗೊಳಿಸಬೇಕಾಗುತ್ತೆ. ಓಕೆ, ಇಷ್ಟು ಈ ಒಂದು ನೀ ಹೊಸ ನಿಯಮ ಕೇಂದ್ರ ಸರ್ಕಾರದಿಂದ ಐದು ಎಂಟನೇ ತರಗತಿಗಳಿಗೆ ಜಾರಿ ಆಗ್ತದೆ. ಆಲ್ರೆಡಿ ನಮ್ಮ ಕರ್ನಾಟಕದಲ್ಲೂ ಆಗುವಂಥ ಸಂಭವ ತುಂಬ ಇಂಪಾರ್ಟೆಂಟ್ ಇದೆ. ಓಕೆ, ಎಲ್ಲ ನಿಮ್ಮ ಸ್ಟೂಡೆಂಟ್ಸ್ಗಳಿಗೆ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಓಕೆ, thank you friends. ಈಗಲೇ ಐದು ಮತ್ತು ಎಂಟನೇ ತರಗತಿಗೆ ಸಂಬಂಧಪಟ್ಟಂಗೆ ಎಲ್ಲ ಒಂದು ಸಿಲೆಬಸ್ ಮತ್ತು ಪ್ಯಾಟರ್ನ್ ಪ್ರತಿಯೊಂದು ಕೂಡ ನನ್ನ ಒಂದು ಚಾನಲಲ್ಲಿದೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank.